ಮಹಿಳೆಯರು ಶಸ್ತ್ರಾಸ್ತ್ರ ಮತ್ತು ವಿಜ್ಞಾನವನ್ನು ತೆಗೆದುಕೊಳ್ಳುವ ಮೂಲಕ ಹೊಸ ಬದಲಾವಣೆಗಳನ್ನು ಒಪ್ಪಿಕೊಳ್ಳಬೇಕು. ಕಲ್ಪನಾ ರೈಜಾವದ್ ಅವರಿಂದ ವ್ಯಾಖ್ಯಾನ ಮಾಡಲಾಗಿದೆ. ಮಲಿಕವಾಡದಲ್ಲಿ ಸರಸ್ವತಿ ಮಹಿಳಾ ಮತ್ತು ರಾಣಿ ಚೆನ್ನಮ್ಮ ಸಂಸ್ಥೆಯ ವಾರ್ಷಿಕ ಸಭೆಯನ್ನು ನಡೆಸಲಾಗಿದ್ದು, ಆ ಭಾಗದ ಜನರ ಅಭಿವೃದ್ಧಿಯಿಂದ ಮಾತ್ರ ಆ ಪ್ರದೇಶದ ಸಂಸ್ಥೆಗಳ ಶಕ್ತಿ ಕಾಣಲು ಸಾಧ್ಯ. ವ್ಯವಹರಿಸುವಾಗ ಮಾನವೀಯತೆಯನ್ನು ಕಾಪಾಡಿಕೊಳ್ಳುವುದು ಸಹ ಅಗತ್ಯವಾಗಿದೆ. ಕಾರದಗದ ಶಿಕ್ಷಕಿ ಕಲ್ಪನಾ ರೈ ಜಾಧವ್ ಮಹಿಳೆಯರು ವಿಜ್ಞಾನ ಮತ್ತು ಶಸ್ತ್ರಾಸ್ತ್ರ ಎರಡನ್ನ ತಮ್ಮ ಕೈಯಲ್ಲಿ ಹಿಡಿದುಕೊಂಡು ಹೊಸ ಬದಲಾವಣೆಯನ್ನು ಸ್ವೀಕರಿಸಿ ಎಲ್ಲ ಅಂಶಗಳಲ್ಲಿ ಸ್ವಾವಲಂಬನೆಯತ್ತ ಸಾಗಬೇಕೆಂದು ಮನವಿಯನ್ನು ಮಾಡಿದ್ದಾರೆ. ಮಲಿಕವಾಡದಲ್ಲಿ ಶ್ರೀ ಸರಸ್ವತಿ ಮಹಿಳಾ ಕೋಆಪರೇಟಿವ್ ಕ್ರೆಡಿಟ್ ಸೊಸೈಟಿ ಮತ್ತು ವೀರರಾಣಿ ಚೆನ್ನಮ್ಮ ಮಹಿಳಾ ಹಾಲು ಸಹಕಾರ ಸಂಘದ ವಾರ್ಷಿಕ ಮಹಾಸಭೆಯಲ್ಲಿ ಅವರು ಮಾತನಾಡಿದ್ದು, ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸಂಸ್ಥೆಯ ಅಧ್ಯಕ್ಷೆ ಶೋಭಾ ಪಾಟೀಲ್ ವಹಿಸಿದ್ದು, ಆರಂಭದಲ್ಲಿ ವಿವಿಧ ಗಣ್ಯರಿಂದ ಮೂರ್ತಿಗಳಿಗೆ ಪೂಜೆಯನ್ನು ಸಲ್ಲಿಸಲಾಗಿದೆ. ಬಳಿಕ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರಾದ ಸಂಭಾಜಿ ಪಾಟೀಲ್ ದೀಪ ಬೆಳಗಿಸುವ ಮೂಲಕ ವಾರ್ಷಿಕ ಸಭೆಗೆ ಚಾಲನೆಯನ್ನು ನೀಡಿದ್ದು, ಈ ಸಂದರ್ಭದಲ್ಲಿ ಚಿದಾನಂದ ಕೋರೆ, ಕಾರ್ಖಾನೆಯ ನಿರ್ದೇಶಕ ಅಣ್ಣಾಸಾಹೇಬ್ ಇಂಗಳೆ, ಚಿಕ್ಕೋಡಿಯ ವಂದನಾ ಭೋಸ್ಲೆ, ಮಹಾದೇವಿ ಸಂಕಪಾಲ್ ಸೇರಿದಂತೆ ಇತರರಿಗೆ ಶುಭ ಹಾರೈಸಿ ಪ್ರತಿಭಾನ್ವಿತ ವಿದ್ಯಾರ್ಥಿಗಳನ್ನು ಕೂಡ ಗೌರವಿಸಲಾಗಿದ್ದು, ಸುಲೋಚನಾ ಕಟ್ಟಿಕರ್ ಅವರಿಂದ ಮಹಿಳಾ ಅಂದರೆ ಸರಸ್ವತಿ ಮಹಿಳಾ ಕ್ರೆಡಿಟ್ ಸಂಸ್ಥೆಯ ವರದಿಗಳನ್ನು ಓದುವಾಗ ಸಂಸ್ಥೆಯಲ್ಲಿ 24,10,000 ಷೇರು ಬಂಡವಾಳ, 2 ಕೋಟಿ 44 ಲಕ್ಷ ಮೀಸಲು ನಿಧಿ, 35 ಕೋಟಿ 74 ಲಕ್ಷ ಠೇವಣಿ, 29 ಕೋಟಿ 89 ಲಕ್ಷ ಸಾಲ ವಿತರಣೆ, 5 ಕೋಟಿ 50 ಲಕ್ಷ ಹೂಡಿಕೆ, ಶೇಕಡ 85ರಷ್ಟು ವಸೂಲಿ ಹಾಗೂ ನಿವ್ವಳ 40,30,000 ರೂಪಾಯಿ ಲಾಭ ಗಳಿಸಿದೆ ಎಂದು ಹೇಳಿದ್ದಾರೆ. ವೀರರಾಣಿ ಚೆನ್ನಮ್ಮ ಹಾಲು ಪಲ್ಲವಿ ಪಾಟೀಲ್ ಅವರಿಂದ ಸಂಸ್ಥೆ ವರದಿ ವಾಚನ ಮಾಡಲಾಗಿದೆ. ಸದಸ್ಯರ ವಿಶ್ವಾಸಕ್ಕೆ ಪಾತ್ರರಾಗಿದ್ದು, ಹೊಸ ನೀತಿಗಳಲ್ಲಿ ಉಳಿಯಿರಿ ಮತ್ತು ಬದಲಾವಣೆಗಳನ್ನು ಸ್ವೀಕರಿಸಿ ಶೈಕ್ಷಣಿಕ ಸಾಮಾಜಿಕ ಚಟುವಟಿಕೆಗಳನ್ನು ಮಾಡುವುದು ಸಂಘಟನೆ ಸ್ಥಳಾಂತರಗೊಂಡಿದೆ. ಸಂಸ್ಥೆಯಲ್ಲಿ 597 ಸದಸ್ಯರಿದ್ದು, 1.45 ಲಕ್ಷ ಷೇರು ಬಂಡವಾಳ, 10.14 ಲಕ್ಷ ಮೀಸಲು ನಿಧಿ, 49 ಲಕ್ಷ ಠೇವಣಿ, 15 ಲಕ್ಷ ಹೂಡಿಕೆ, ವಾರ್ಷಿಕ ಹಾಲು ಸಂಗ್ರಹಣೆ 4.70 ಲಕ್ಷ ಲೀಟರ್ ಹಾಗೂ ಲಾಭ 5,06,000 ರೂಪಾಯಿ ಎಂದು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಇಚಲಕರಂಜಿಯಲ್ಲಿ ಉತ್ತಮ ಮಹಿಳಾ ಸಾಲ ಸಂಸ್ಥೆ ಪ್ರಶಸ್ತಿ ಸ್ವೀಕರಿಸಿದ್ದಕ್ಕಾಗಿ ಸಂಸ್ಥಾಪಕ ಬಾಳಾಸಾಹೇಬ್ ಪಾಟೀಲ್, ಕೆಕೆ ದೇಶಪಾಂಡೆ ಅವರನ್ನು ಸನ್ಮಾನಿಸಲಾಗಿದ್ದು, ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷ ಸಂಭಾಜಿ ಪಾಟೀಲ್, ನಂದಾ ಪೂಜಾರಿ, ವಿಪಿ ಬಾವಚೆ, ಅಶೋಕ್ ಪಾಟೀಲ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. Bureau report Raju Munde, Bharata Vaibhava news, Chikkodi.
Thanks for watching. Read, discuss, and debate with editor Dr. Yan Prashant Rao. Wanted reporters in print, digital, and visual media for bharthvaibhav Daily Newspaper, BV News 5 Channel, and BV Fast Web News from all the talukas of Karnataka, Goa, and Maharashtra. If interested, send your resume to 9019229369.